ಕಾಗವಾಡ ಪಟ್ಟಣದ ರಾಜ್ಯ ಹೆದ್ದಾರಿಗಳಲ್ಲಿ ತೆಗ್ಗು ಗುಂಡಿ, ಕರವೇಯಿಂದ ಸಸಿ ನೆಟ್ಟು ಪ್ರತಿಭಟನೆ. ಕಾಗವಾಡ ಪಟ್ಟಣದಲ್ಲಿ ಭಾರಿ ಮಳೆಯಿಂದ ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದು ಬೈಕ ಸವಾರರಿಗೆ ಹಾಗೂ ಪಾದಾಚಾರಿಗಳಿಗೆ ಸಮಸ್ಯೆ ಅನುಭವಿಸುತ್ತಿರುವುದನ್ನು ಕಂಡು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಗುಂಡಿಗಳಲ್ಲಿ ಗಿಡ ನೆಟ್ಟುವ ಮೂಲಕ ಶುಕ್ರವಾರ ಪ್ರತಿಭಟನೆ ನಡೆಸಲಾಯಿತು. ಈ ಸಮಯದಲ್ಲಿ ಅರುಣ ಜೋಶಿ ಮಾತನಾಡಿ, ರಸ್ತೆಗಳಲ್ಲಿ ಭಾರೀ ಗುಂಡಿಗಳು ಬಿದ್ದ ಕಾರಣ ಬೈಕ ಸವಾರರು ಹಾಗೂ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತದೆ. 24 ಗಂಟೆಗಳಲ್ಲಿ ತೆಗ್ಗು ಬಿದ್ದ ಗುಂಡಿಗಳನ್ನು ದುರಸ್ತಿ ಮಾಡಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ತಹಶೀಲ್ದಾರ ರವೀಂದ್ರ ಹಾದಿಮನಿ ಹಾಗೂ ಗ್ರೇಡ್ 2 ತಹಶೀಲ್ದಾರ ರಶ್ಮಿ ಜಕಾತಿ ಭೇಟಿ ನೀಡಿ ಮನವಿ ಸ್ವೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಲಾಗುವುದು ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ತಾಲೂಕಾ ಅಧ್ಯಕ್ಷ ಸಿದ್ದು ಒಡೆಯರ, ರೈತ ಅಧ್ಯಕ್ಷರು ಗಣೇಶ ಕೊಳೆಕರ, ಉಪಾಧ್ಯಕ್ಷ ಫಾರೂಕ ಲಾಸ್ಕರ್, ಮಹೇಶ್ ಮಟಗರಿ, ಬಾಬಾಸಾಬ್ ಕೊಟ್ಟಲಗೆ, ಅಸಲಮ್ಮ ಜಮಾದಾರ್, ರಾಮು ವಡ್ಡರ್, ಪ್ರವೀಣ್ ಪಾಟೀಲ್, ಅಪ್ಪಾಸಾಬ ಗುಮಟೆ, ಮಹೇಶ್ ಪಾಟೀಲ್, ಅರುಣ್ ಜೋಶಿ, ಸಚಿನ್ ಗಾವಡೆ ಭಾಗಿಯಾಗಿದ್ದರು. ಕರ್ನಾಟಕ ಒನ್ ನ್ಯೂಸ್, ಚಿಕ್ಕೋಡಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ಟಿ.ಎ. ನಾರಾಯಣ ಗೌಡರಿಗೆ.
ಇದನ್ನು ಸಾಂಕೇತಿಕವಾಗಿ ಈ ರೋಡ್ ಮೇಲೆ ನಾವು ಗಿಡ ಹಚ್ಚೋ ಕಾರ್ಯಕ್ರಮ ನೆರವೇರಿಸ್ತೀವಿ. ಇದ್ರ ಮೇಲೆ ತಿಳ್ಕೊಬೇಕು ಸರ್ಕಾರ, PWD ಅವರು, ಸಾರ್ವಜನಿಕ ಬಾಂಧಕಾಮ ಇಲಾಖೆದವರು, ರಸ್ತಾ MRD ರೋಡ್ದವರು ತಿಳ್ಕೊಬೇಕು. ಎಷ್ಟು ಇದಾವು ಗಿಡ ಹಚ್ಚೋ ಕಾರ್ಯಕ್ರಮ ಮಾಡ್ತೀವಿ, ಎಷ್ಟು ರೋಡ್ ಬಾದ ಎಷ್ಟು ಆಕ್ಸಿಡೆಂಟ್ ಆಗುತ್ತೆ, ಎಷ್ಟು ನಾವು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತೀವಿ.
ಅಧಿಕಾರಿಗಳು ನಿರ್ಲಕ್ಷ್ಯ.
ಅದು ಅಧಿಕಾರಿ ನಿರ್ಲಕ್ಷ್ಯ, ಇಂಜಿನಿಯರ್ ನಿರ್ಲಕ್ಷ್ಯ ಐತಿ. ಇದು ನಾವಿಂದ ಸಾಂಕೇತಿಕವಾಗಿ ತಹಸೀಲ್ದಾರ್ ಸಾಹೇಬರಿಗೆ ಕರ್ತಂದು ಮನವಿ ಕೊಡ್ತೀವಿ. ಇದಾಗಲಿಲ್ಲ ನಾಳೆ ಬೃಹತ್ ಪ್ರತಿಭಟನೆ ಮಾಡ್ತೀವಿ.
ಯಾವ ಕಚ್ಚಾ ರೋಡ್ ಅಲ್ಲ, HNH 4 ಐತಿ.
NH 4 ಅಲ್ಲ, MRD road.
MRD road.
MRD road, Jevargi Sankeshwar road. ಇದು ಅಪ್ಗ್ರೇಡ್ ಆಗೈತಿ ಮತ್ತೆ. ಆದ್ರೆ ಈ ಪರಿಸ್ಥಿತಿ ಊರಾಗ ಈ ರೋಡ್ ಮೇಲೆ 4 ಪಾಯಿಂಟ್ ಕ್ರಾಸ್ ಆಗೈತ್ರಿ. ಅದ್ರ ಮುಂದಿನ ಬದಿ ಒಂದು ಹೋಟೆಲ್ ಆಗೈತಿ. ಮತ್ತೆ ಈ ಶಿರಗುಪ್ಪಿ ರೋಡ್ ಹಿಂಗೆ ಆರು ಇಂಥ ದೊಡ್ಡ ಗಾಡಿ ಪಾಸ್ ಆಗೋದು, ಹಿಂಗೆ ಆಕ್ಸಿಡೆಂಟ್ ಪಾಯಿಂಟ್ ಆಗೈತೆ. ಅವ್ರ ನಿರ್ಲಕ್ಷ್ಯ ಖಂಡಿಸಿ ನಾವಿಂದ ರೋಡ್ ಮೇಲೆ ಬರ್ಬೇಕಾಗಿತ್ತು. ಅದಕ್ಕೆ ನೀವು ಅವ್ರ ಕರೆಕ್ಟ್ ತಂದು ಈ ರೋಡ್ ಮಾಡಿಕೊಡ.
ಅಲ್ಲಿ ಬಸ್ ಸ್ಟಾಪ್ ಹತ್ರ ಅಲ್ಲಿಯೂ ತೆಗ್ದು ಬಿದ್ದವ್ರಿ. ಇದು ಅಧಿಕಾರಿಗಳು ಕಾಣ್ತೈತಿ, ಅವ್ರು ಹೋಗಿ ಬರ್ತಾ ಡೈಲಿ ಅವ್ರದನ್ನ ಸಂಪರ್ಕ ಐತಿ. ಸಾರ್ವಜನಿಕರು ಕಂಪ್ಲೇಂಟ್ ಮಾಡಿದಾಗ ಅವರು ಆಕ್ಷನ್ ತಗೊಂಡು ಏನೈತೆ?
ನೀವು ಮುಂದೆ ಮಾತಾಡಲ್ಲ ಹೇಳ.
ಅವ್ರ ಮನವಿ, ಅವ್ರದ್ದು ಅನುಮಿಕೆ ಏನೈತ್ರಿ ಅಂದ್ರೆ, ನಾವು ಹೇಳಿದಾಗ ಮಾಡ್ಬೇಕು ಕೆಲಸ ಹಿಂಗಿಲ್ಲ. ಅವರು ನೋಡಿ ಮಾಡ್ಬೇಕು. ದಿನಾಲು ಹೋಗ್ತಾರ ಬರ್ತಾರ. ನಾವು ಕೆಲವು ಅಧಿಕಾರಿಗಳು ಹೇಳಿದೆವು, ಅವ್ರ ಗಮನಕ್ಕೆ ತಂದಿದ್ದೆವು, ಕರು ಕೆಲಸ ಮಾಡಿದೆವು.
ಆ ಮಗನ ಫೋನ್ ಐತಿಲ್ಲ, ಫೋನ್.
ಫೋನ್ ತಗೊಂಗಿಲ್ಲ ಅವ್ರು.
ಫೋನ್ ತಗೋಲ್ಲ.
ಇಲ್ಲಿ ಏನ್ರಿ, ನಾವು ನೈಟ್ ಬರ್ಕತ್ತಿತ್ತು, ಬರುವಾಗ ನಾವು ಆಕ್ಸಿಡೆಂಟ್ ಆಗಿಲ್ಲ, ನಾವು ಎಫ್ ಅವ್ರನ್ನ ಕಳಿಸಿದ್ವು. ಅವ್ರಿಗೆ ಏನಾರ ದೊಡ್ಡ ಅಪಘಾತ ಅದು, ಅದಕ್ಕೆ ಹೊಣೆ ಯಾರು? ನೀವು ಹಾನಿ ಆದ್ರೆ ಯಾರು ತುಂಬ ಕೊಡೋರು? ಈಗ ತಾತ್ಪೂರ್ತಿ ಗುಂಡಿ ತುಂಬ ಕೆಲಸ ತರ ಮಾಡ್ಬೇಕಲ್ರಿ. ಅದಕ್ಕೆ ನಾವು ಅದನ್ನು ಖಂಡಿಸಿ ಇವತ್ತ ಕರ್ನಾಟಕ ರಕ್ಷಣಾ ವೇದಿಕೆ ಕಾಗವಾಡ ತಾಲೂಕಾ ಘಟಕದ ವತಿಯಿಂದ ಇವತ್ತು ನಾವು ತಹಸೀಲ್ದಾರ್ ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ವಿಷಯ ಏನಂದ್ರೆ, ಕಾಗವಾಡದಿಂದ ಅತ್ತನಿಗೆ ಹೋಗುವ ರಸ್ತೆ ತಗ್ಗುಗಳನ್ನು ತುಂಬುವ ಕುರಿತು. ಈ ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯದಂತೆ ಕಾಗವಾಡದಿಂದ ಅತ್ನಿಗೆ ಹೋಗುವ ರಸ್ತೆಯಲ್ಲಿ ತುಂಬಾ ದೊಡ್ಡ ದೊಡ್ಡ ತಗ್ಗುಗಳು ಬಿದ್ದಿದ್ದು ದಿನಾಲೂ ಅಪಘಾತಗಳು ಸಂಭವಿಸುತ್ತವೆ. ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಈ ತಗ್ಗುಗಳು ಸಂಬಂಧಪಟ್ಟ ಇಲಾಖೆಯವರಿಂದ ಮುಂದಿನ 24 ಗಂಟೆಗಳಲ್ಲಿ ತುಂಬಿಕೊಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಕಾಗವಾಡ ತಾಲೂಕು ಘಟಕದ ವತಿಯಿಂದ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಮಾಡಿದ್ದೇವೆ.
ಈಗ ನೀವು
ಮನವಿಯನ್ನು ಸ್ವೀಕಾರ ಮಾಡಿದ್ದು, ಸಂಬಂಧಪಟ್ಟ ಇಲಾಖೆಯವರಿಗೆ ತಕ್ಷಣವೇ ಮಾತನಾಡಿ ಸರಿಪಡಿಸುವಂತೆ ಸೂಚನೆಯನ್ನು ಕೂಡ ನಾನು ಕೊಡ್ತೇನೆ.
ಸರ್, ಇದನ್ನ ತಕ್ಷಣ ಸರಿಪಡಿಸಲಿಲ್ಲ ಅಂದ್ರೆ ನಾವು ಉಗ್ರ ರೀತಿ ಹೋರಾಟ ಮಾಡ್ಬೇಕಾಯ್ತು. ರಸ್ತೆ ತಡೆ ಉಗ್ರ ರೀತಿ ಹೋರಾಟ ಮಾಡ್ಬೇಕಾಯ್ತು.
ಸರ್, ಉಗ್ರ ಹೋರಾಟ ಇಲ್ಲ ಸರ್. ಎಷ್ಟು ಖಡ್ಡ ಅದಲ್ಲ, ಎಲ್ಲ ಖಡ್ಡ ಗಿಡಗಳು ಹಚ್ಕೋತ ಹೋಗೋದು ನೋಡಿ.
ಸಂಬಂಧಪಟ್ಟ ಇಲಾಖೆಯವ್ರಿಗೆ ನಾನು ತಕ್ಷಣ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. Sir, thank you.